ನಮಸ್ತೆ, ಇದು ಮಂಗಳವಾರ ಮಂಗಳವಾರ ಸಂಜೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಕೆನೆ ಎತ್ತಿಟ್ಟಿದ್ದೀನಿ ಬೆಣ್ಣೆ ತೆಗಿಬೇಕು ಅಂತ. ಹಾಗಾಗಿ ಇವತ್ತು ಬೆಣ್ಣೆ ತಕ್ಕೊಳ್ಳೋಣ ಅಂತ ತೆಗಿತಾ ಇದ್ದೀನಿ.
ಅವತ್ತು ಎರಡು ಅವರು ಎರಡೂವರೆ ಅವರ್ ಕಡಿದ್ರು ಅವತ್ತು ಬರಲಿಲ್ಲ. ಇವತ್ತು ನೋಡಿ ಒಂದು ಎರಡು ಮೂರು ನಿಮಿಷಕ್ಕೆ ಅಚ್ಚುಕಟ್ಟಾಗಿ ಬೆಣ್ಣೆ ಬಂತು. ಈ ಕೆಲಸ ಮಾಡಬೇಕು, ಸುಮ್ಮನೆ ಕಡ್ಕೊಂಡು ಇಲ್ಲಿ ನಿಂತ್ಕೊಳ್ಳೋಕ್ಕಿಂತ ಬೆಸ್ಟ್ ಕೆಲಸ ಅದು. ಸ್ವಲ್ಪ ಬಿಸಿನೀರು ಕಾಯಿಸಿ ಹಾಕ್ಬಿಡೋದು.
ಇವತ್ತು ಎಷ್ಟು ಬೇಗ ಬೆಣ್ಣೆ ಬಂತು ಅಂದರೆ ಜಸ್ಟ್ ಒಂದು ಎರಡು ಮೂರು ನಿಮಿಷದಲ್ಲೆಲ್ಲ ಬೆಣ್ಣೆ ಬಂತು. ನಾನು ಏನು ಮಾಡಿದೆ ಅಂದರೆ, ನಾನು ಒಂದು ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ನಲ್ಲ, ಬೆಣ್ಣೆ ಬರಲಿಲ್ಲ, ಒಂದು ದಿವಸ ಒಂದು ದಿವಸ ತೆಗೆದೇ ಬರಲಿಲ್ಲ, ತಿರ್ಗಾ ಬಿಸಿನೀರು ಕಾಯಿಸಿ ಹಾಕ್ದೆ ಅಂತ. ಅದೇ ಟಿಪ್ಸು ಫಸ್ಟಿಗೆ ಫಾಲೋ ಮಾಡಿದೆ ನಾನು. ಈಚೆಗಡೆ ಕೆನೆ ತೆಗೆದಿಟ್ಟು ಎರಡು ದಿವಸ ಆಗಿತ್ತು, ಫುಲ್ಲು ಕೋಲ್ಡೆಲ್ಲ ಕಮ್ಮಿ ಆಗಲಿ ಅಂತ ಇಟ್ಟಿದ್ದೆ. ನಾನು ಸುಮ್ಮನೆ ಮಿಷಿನಲ್ಲಿ ಹಾಕ್ಕೊಂಡು ಕಡ್ಕೊಂಡು ಕೂತ್ಕೊಳ್ಳೋದೇ ಅಂತಕ್ಕೆ ಸುಮ್ಮನೆ ಯಾಕೆ ರಿಸ್ಕ್ ತೊಗೊಳ್ಳೋದು ಅಂದ್ಬಿಟ್ಟು ಸ್ವಲ್ಪ ಬಿಸಿನೀರು ಕಾಯಿಸಿ ಹಾಕ್ಬಿಟ್ಟು ಒಂದು ಎರಡು ನಿಮಿಷ ಮಿಷಿನ್ ಹಾಕ್ದೆ, ಚೆನ್ನಾಗಿ ಬೆಣ್ಣೆ ಬಂತು.
ಬೆಣ್ಣೆ ತೆಗ್ದಾಯಿತು, ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಹೀಗೆ ಇದಕ್ಕೇನು ಹಾಕೋದಿಲ್ಲ ನಾನು, ಬರೀ ಹಾಗೆ ಬ ಬರೀ ಕಾ ಪ್ಲೈನ್ ಬೆಣ್ಣೆನೇ ಬೇಯಿಸ್ಕೊತಾ ಇದ್ದೀನಿ. ತುಪ್ಪ ಮಾಡ್ಕೊತೀನಿ. ತುಪ್ಪ ಬಂತು, ತುಪ್ಪ ಆಯಿತು, ರೆಡಿ ಆಯಿತು. ನೋಡಿ, ಈ ಕಲರ್ ಬರಬೇಕು. ತುಪ್ಪ ಕಾಯಿಸಿದ್ರೆ ಈ ಕಲರ್ ಬರಬೇಕು. ಇದಕ್ಕೆ ನಾನು ಏನೂ ಹಾಕಿಲ್ಲ, ನಾನು ಅರ್ಶಿನ ಪುಡಿನೂ ಹಾಕಿಲ್ಲ, ಏನೂ ಹಾಕಿಲ್ಲ. ಯಾಕೆಂದರೆ ದೇವ್ರಿಗೆ ಹಚ್ಚೋದಲ್ವಾ, ದೇವ್ರಿಗೂ ಅಷ್ಟೇ ತುಪ್ಪ ಖಾಲಿಯಾಗಿತ್ತು, ಮತ್ತು ಮಕ್ಳಿಗೂ ಊಟದ್ದು ತುಪ್ಪನೂ ಖಾಲಿಯಾಗಿತ್ತು. ಅದಕ್ಕೆ ಇದರಲ್ಲೇ ದೇವ್ರಿಗೂ ಸ್ವಲ್ಪ ಎತ್ತಿಟ್ಕೊಂಡು ಮಕ್ಳಿಗೆ ಊಟಕ್ಕೂ ಸ್ವಲ್ಪ ಎತ್ತಿಟ್ಕೊತೀನಿ. ನೋಡಿ, ರೆಡಿ ಆಯ್ತಿದು. ಈಗ ಆಫ್ ಮಾಡ್ಕೊಳ್ಳೋಣ, ಒಂದು ಸ್ವಲ್ಪ ಹೊತ್ತು ಬಿಡ್ತೀನಿ. ನೋಡಿ, ಈ ಕಲರ್ ಒಂಥರ ನೋಡಿ, ಈ ಕಲರ್ ಬಂದರೆ ತುಪ್ಪ ಆಗಿದೆ ಅಂತ. ಇನ್ನೂ ಜಾಸ್ತಿ ನಾವು ಕಾಯ್ಸೋಕೆ ಹೋದ್ರೆ ಏನಾಗುತ್ತೆ ಗೊತ್ತಾ, ಸೀದೋಗ್ಬಿಡುತ್ತೆ. ಆಯಿತು, ಆಫ್ ಮಾಡಿದ್ದೀನಿ. ಈಗ ಸ್ವಲ್ಪ ತಣ್ಣಗಾಗಲಿ, ತಣ್ಣಗಾದ ನಂತರ ಸೋದಿಸ್ಕೊತೀನಿ.
ಕರ್ಕೊಂಬಂದ ಗುಂಡು ಅಣ್ಣ, ನೀನೇ ಕರ್ಕೊಂಬಂದಿದ್ದು? ಅವ್ನು ಊಟ ಮಾಡ್ತಿದ್ ಅವ್ನು ಊಟ ಮಾಡ್ತಿದ್ದವ್ನು ಬಂದ ಕಣೋ, ಊಟ ಮಾಡ್ತಿದ್ದವ್ನು ಬಂದಿದ್ದವನು ಮಿತು ಮಾನಸ್ ಅಂತಿದ್ದೆ, ಅವನೇ ಕರ್ಕೊಂಬಂದಿದ್ದು. ಅವನೇ ಸೈಕಲ್ ತುಳುದ್ನಾ ಗುಂಡ? ಎಲ್ಲ ಸೈಕಲ್ ಹೆಂಗ ತುಳ್ದೆ? ಹಿಂದೆ ಕೂತಿದ್ನ ಮುಂದೆ ಕೂತಿದ್ನ? ಅವ್ನು ತಿರ್ಗಾಲೆ ಬಂದ. ಮಾನಸ ಬಂದ ನೋಡಲ್ಲಿ, ಅಕ್ಕ ಬಂದ ನೋಡು. ಮಾನಸ ಗರ್ಕನ್ ತಿರುಗ್ತಾನೆ. ಇಲ್ಲಿ ಮಾನಸ, ಗೇಟ್ ತೆಗಿ ಮಿತು. ಅಯ್ಯೋ, ಗೇಟ್ ತೆಗಿ ಮಿತು. ಅಕ್ಕ ಬಂದ್ಲು, ಅಕ್ಕ ಎಲ್ಲ ಹೋಗ, ಅಕ್ಕ ಬಂದ್ಲು ನೋಡು.
ಆಗಿತ್ತಲ್ಲಪ್ಪ, ಕೆನೆ ಎಲ್ಲ ಈಚೆಗಡೆ ಎತ್ತಿಟ್ಟಿದ್ದೆ, ಅದು ಸ್ವಲ್ಪ ಕೋಲ್ಡ್ ಆಗಲಿ ಅಂತ. ಆಯಿತು, ತೆಗ್ದಿದ್ದೀನಿ. ನನ್ನ ಮಗನಿಗೆ ಆಲೇ ಎರಡು ಮೂರು ದಿವಸದಿಂದ ತುಪ್ಪ ಇರಲಿಲ್ಲ. ಅಮ್ಮ ತುಪ್ಪ ಇಲ್ಲ ತುಪ್ಪ ಇಲ್ಲ ಅಂತಿದ್ದ. ಅವ್ನು ಮುಂಚೆ ತಿಂತಿರ್ಲಿಲ್ಲ, ಇವಾಗ ರೂಢಿ ಮಾಡಿದ್ದಾನೆ. ನಾನು ಅದು ಇದು ಹೇಳಿ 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 ರೂಢಿ ಮಾಡಿದ್ದೀನಿ, ತಿನ್ಬೇಕಪ್ಪ ಹಂಗೆ ಹಿಂಗೆ ಅಂತ ಶಕ್ತಿ ಬರುತ್ತೆ ಅಂತ ಹೇಳಿದ್ದೀನಿ. ಇವಾಗ ತುಪ್ಪ ತಿಂತಾನೆ. ತುಪ್ಪ ಇಲ್ಲ ಅಂದರೆ ಊಟನೇ ಮಾಡಲ್ಲ, ಅವ್ನು ತುಪ್ಪ ಇರಬೇಕು ಅವನಿಗೆ. ಅದಕ್ಕೆ ಕೇಳ್ತಿದ್ದ, ಅಮ್ಮ ತುಪ್ಪ ಇಲ್ಲ ಖಾಲಿ ಆಗೈತೆ ಅಂತ. ಇರಪ್ಪ ಮಾಡ್ತೀನಿ ಅಂತಂದೆ, ಮಾಡಿದ್ದೀನಿ. ಹ್ಞೂ ಅಪ್ಪ ಒಗ್ಯಕ್ಕಾಕು ಬಟ್ಟೆ ಸೀದಾ ಮಾಡಾಕು, ಸೀದಾ ಮಾಡಾಕು. ನಾಳೆ ಬುಧವಾರ ಅಲ್ವಾ, ಕಲರ್ ಡ್ರೆಸ್ ಅವನಿಗೆ. ಕಲರ್ ಡ್ರೆಸ್, ಮಾಮೂಲಿ ಡ್ರೆಸ್, ಮನೆ ಡ್ರೆಸ್ಸನ್ನು ಯೂನಿಫಾರ್ಮು ಒಗ್ಯಕ್ಕೆ ಹಾಕೋತೀನಿ ಇವಾಗ. ಇದು ಮಾನಸ ಬರಲಿಲ್ವಲ್ಲ, ಅಲ್ಲೆಲ್ಲೂ ಸಿಕ್ಲಿಲ್ವೇನಾ ನಿನಗೆ? ಫೋನ್ ಮಾಡ್ತೀನಿ. ಮಳೆ ಬೇರೆ ಬರಂಗಾಯ್ತು. ತುಪ್ಪ ನೋಡಿ ಯಾವ ಥರ ಆಗಿದೆ, ಕಾಯಿಸಿದ್ನಲ್ಲ ನೋಡಿ ಎಷ್ಟು ಬೇಗ ಕಲ್ತರ ಆಗ್ಬಿಟ್ಟೈತೆ. ಈಗ ಇದು ಸ್ವಲ್ಪ ಕರಗಿಸ್ಬಿಟ್ಟು ಸೋದಿಸ್ಕೊತೀನಿ ಇವಾಗ. ತುಪ್ಪ ಗಟ್ಟಿಯಾಗಿತ್ತಲ್ಲ, ಕರ್ಗಕ್ಕೆ ಇಟ್ಕೊಂಡಿದ್ದೀನಿ. ಇದು ಕರಗಿಸ್ಬಿಟ್ಟು ಸೋದಿಸ್ಕೊತೀನಿ. ಸೋದಿಸ್ಕೊಂಡು ಬಾಕ್ಸ್ಗೆ ಹಾಕೋತೀನಿ. ದೇವ್ರ ಮನೆಗೆ ಸ್ವಲ್ಪ ಎತ್ತಿಟ್ಕೋತೀನಿ, ಮತ್ತು ಮಕ್ಕಳಿಗೆ ಊಟಕ್ಕೆ ಸ್ವಲ್ಪ ಎತ್ತಿಟ್ಕೋತೀನಿ. ಇನ್ನು ಸ್ವಲ್ಪ ಇದೆ, ದೇವ್ರಿಗೆ ಇಟ್ಕೊಂಡಿದ್ನಲ್ಲ ಎತ್ತಿಟ್ಕೊಂಡಿದ್ದಲ್ಲ ಸ್ವಲ್ಪ ಇದೆ, ಅದು ಸಾಕಾಗೋದಿಲ್ಲ. ಇಷ್ಟನ್ನು ಎತ್ತಿಟ್ಕೊಂಡಿದ್ದೀನಿ. ದೇವ್ರಿಗೊಂದಿಷ್ಟು ಎತ್ತಿಟ್ಕೊಂಡಿದ್ದೀನಿ. ಮತ್ತು ಇದು ಮಕ್ಳಿಗೆ ಊಟಕ್ಕೆ ಊಟಕ್ಕೆ ಇದರಲ್ಲಿ ಒಂದು ಅರ್ಧಕ್ಕಿಂತ ಸ್ವಲ್ಪ ಕಮ್ಮಿ ಇದೆ. ಇದು ಬುಧವಾರ ಬೆಳಗ್ಗೆ ಬೆಳಗ್ಗೆ ಇವತ್ತು ನಾಲ್ಕೂವರೆಗೆ ಎದ್ದೆ. ಏಕೆಂದರೆ ಸ್ವಲ್ಪ ಕೆಲಸ ಇತ್ತು. ಬುಧವಾರ ನನಗೆ ಎಷ್ಟು ಕೆಲಸ ಇರುತ್ತೆ ಅಂತ ನಿಮಗೆ ಗೊತ್ತಿದೆ. ಹಾಗಾಗಿ ಚಪಾತಿ ಬೇರೆ ಮಾಡಬೇಕಿತ್ತು, ಲೇಟ್ ಆಗುತ್ತೆ ಅಂದ್ಬಿಟ್ಟು ಬೇಗನೆ ಎದ್ದೆ. ನಾಲ್ಕೂವರೆಗೆ ಎದ್ದು ಈಗ ಫಸ್ಟದಾಗಿ ನಾಷ್ಟ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಅಡುಗೆ ಮನೆಗೆ ಬಂದೆ ನಾನು. ಟೊಮೆಟೊ ಗೊಜ್ಜು ಮಾಡ್ಕೊಳ್ಳೋಣ ಅಂತ ರಾತ್ರಿಯೇ ಚಪಾತಿ ಹಿಟ್ಟೆಲ್ಲ ಕಲಸಿಟ್ಟಿದ್ದೆ. ಪಲ್ಯ ಆಯಿತು. ಚಪಾತಿ ಎಲ್ಲ ಅರ್ದಿಟ್ಕೊಂಡಿದ್ದೀನಿ, ಚಪಾತಿ ಬೇಯಿಸ್ತೀನಿ. ಈ ಟೈಮ್ ಬಂದೀಗ ಐದು ಕಾಲಾಗಿದೆ, ತೋರಿಸ್ತೀನಿ ನೋಡಿ. ಟೈಮ್ ಐದು ಕಾಲಾಗಿದೆ. ನಾನು ನಾಲ್ಕೂವರೆಗೆದ್ದೆ, ನಾಲ್ಕೂವರೆಗೆ ಅಲಾರಾಮ್ ಇಟ್ಟಿದ್ದೆ. ನಾಲ್ಕೂವರೆಗೆ ಎದ್ದು ಪಾತ್ರೆ ಎಲ್ಲ ತೊಳೆದಿಟ್ಟಿದ್ನಲ್ಲ ಅವೆಲ್ಲ ಜೋಡಿಸಿ ಟೊಮೆಟೊ ಗೊಜ್ಜುಗೆ ಎಲ್ಲ ರೆಡಿ ಮಾಡಿಕೊಂಡು ಫಸ್ಟು ಗೊಜ್ಜು ಮಾಡಿಬಿಟ್ಟು ಟೊಮೆಟೊ ಗೊಜ್ಜು ಮಾಡಿದೆ. ಆಮೇಲೆ ಚಪಾತಿ ಅರ್ದಿಟ್ಕೊಂಡಿದ್ದೀನಿ, ಬೇಯಿಸ್ಬೇಕೀಗ. ಪಲ್ಯ ಆಯಿತು.
ಪಲ್ಯ ಆಯಿತು, ಎತ್ತಿಟ್ಬಿಟ್ಟು ಚಪಾತಿ ಬೇಯಿಸ್ಕೊತೀನಿ. ಒಂದು ಗ್ಲಾಸ್ ಬಿಸಿನೀರು ಕುಡಿತೀನಿ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ನೀರು ಕುಡಿತೀನಿ. ಬಿಸಿನೀರಾದರೂ ಸರಿ, ತಣ್ಣೀರಾದರೂ ಸರಿ, ಒಟ್ಟಿಗೆ ಒಂದು ಗ್ಲಾಸ್ ನೀರು ಕುಡಿದೆ ನನ್ನ ಕೆಲಸ ಶುರು ಮಾಡೋದು ನಾನು. ಬಿಸಿನೀರು ಕುಡ್ದಿದ ತಕ್ಷಣ ಮೈಯೆಲ್ಲ ಬಿಸಿಯಾಗೋಯ್ತು ಒಲೆ ಮುಂದೆ ನಿಂತ್ಕೊಂಡ್ರೆ. ಈ ಥರ ಒಂದು ಸತಿ ಒತ್ತಿಟ್ಕೊಂಬಿಟ್ಟು ಬೇಯಿಸಿದ್ರೆ ಬೇಗ ಬೇಗ ಆಗುತ್ತೆ. ಒಂದೇ ಒತ್ಕೊಂಡು ಒಂದೇ ಬೇಯಿಸೋಕ್ಕೆ ನನಗೇನೋ ಆ ಥರ ಅಡ್ಜಸ್ಟೇ ಆಗಲ್ಲ, ನನಗೆ ರೂಢಿನೇ ಇಲ್ಲ. ಒಂದು ಸತಿ ಒತ್ತಿಟ್ಕೊಂಬಿಡ್ಬೇಕು, ಆಮೇಲೆ ಬೇಯಿಸ್ಬೇಕು. ಎಲ್ಲ ಒತ್ತಿ ಇಟ್ಕೊತೀನಿ, ಆಮೇಲೆ ಬೇಯಿಸ್ತೀನಿ. ಹೊರಗಡೆ ತೋರಿಸ್ತೀನಿ ಎಷ್ಟು ಕತ್ಲಿದೆ ಅಂತ, ಎಷ್ಟು ಕತ್ಲಿದೆ.
ನಾನು ಚಪಾತಿ ಜಾಸ್ತಿ ಮಾಡೋದಿಲ್ಲ. ಏನಕ್ಕೆ ಅಂತಂದರೆ ನಮ್ಮ ಮನೆಯವ್ರು ತಿನ್ನೋದಿಲ್ಲ. ಚಪಾತಿ ಮಾಡಿದ್ರೆ ನಮ್ಮ ಮನೆಯವ್ರು ತಿನ್ನಲ್ಲ. ಹಂಗಾಗಿ ಅವರು ಕೆಲ್ಸಕ್ಕೆ ಹೋಗಿದ್ರೆ ಅವ್ರು ಇಲ್ಲದೇ ಇರೋ ದಿವಸ, ಅವ್ರು ನಾಷ್ಟ ತಿಂದಿರೋ ದಿವಸ, ಅವ್ರು ಇಲ್ಲದೇ ಇರೋ ದಿವಸ ಅಷ್ಟೇ ನಾನು ಚಪಾತಿ ಮಾಡೋದು. ಹಾಗಾಗಿ ಅವರು ಕೆಲ್ಸಕ್ಕೆ ಹೋಗಿದ್ರು, ಅದಕ್ಕೆ ನಮಗೆ ಅಂದ್ಬಿಟ್ಟು ಚಪಾತಿ ಮಾಡ್ಕೋತಾ ಇದ್ದೀನಿ.
ಎಲ್ಲ ಮಾಡಿ ಆಯಿತು. ಬಿಸಿ ಬಿಸಿ ಚಪಾತಿ ಆಯಿತು. ಟೈಮ್ ಬಂದಿದ್ದು ಐದು ಮುಕ್ಕಾಲಾಯಿತು, ಅರ್ಧ ಗಂಟೆ ಆಯಿತು. ಕಾಫಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಾಫಿ ಕಾಫಿ ಮಾಡಿಟ್ಟಿದ್ದೀನಿ. ಕಾಫಿ ಕುಡಿದ್ಬಿಟ್ಟು ನಾನು ಬಟ್ಟೆ ಒಗ್ದು ಬರೋಷ್ಟೊತ್ತಿಗೆ ಇದೆಲ್ಲ ತಣ್ಣಗಾಗಿರುತ್ತೆ. ಬಿಸಿ ಇರಬೇಕಾದ್ರೆ ಒಲೆನೂ ಅಷ್ಟೇ, ಇದು ಅಷ್ಟೇ, ಇದಕ್ಕೆ ನೀರು ಹಾಕ್ಬಾರ್ದು, ಒಲೆನೂ ಒರೆಸ್ಬಾರ್ದು. ನಾನು ಬಟ್ಟೆ ಒಗ್ದು ಬರೋಷ್ಟೊತ್ತು ತಣ್ಣಗಾಗಿರುತ್ತೆ. ಆಮೇಲೆ ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡು ಗುಡಿಸಿ ಒರೆಸ್ತೀನಿ. ಫಸ್ಟು ಹೋಗಿ ಬಟ್ಟೆ ಒಗ್ದು ಹಾಕ್ಬಿಟ್ಟು ಬರ್ತೀನಿ. ಹಾಸಿಗೆ ಬಟ್ಟೆ ಇವೆಲ್ಲನೂ ನೆನೆ ಹಾಕಿದ್ದೀನಿ, ಬೆಳಗ್ಗೆ ನೆನೆ ಹಾಕ್ಬಿಟ್ಟು ಬಂದಿದ್ದೀನಿ. ಮತ್ತು ಮಿತುದು ಮಾನಸದು ಇಬ್ಬರದ್ದು ಇದೆ, ಇಸ್ಕೊಂಡೋಗಿ ನೆನೆ ಹಾಕ್ಬಿಟ್ಟು ಒಗ್ದಾಕ್ಬಿಟ್ಟು ಬರ್ತೀನಿ.
ಬೆಳಗ್ಗೆ ಎದ್ದಿದ ತಕ್ಷಣ ನಾಲ್ಕುವರೆಗೆ ಎದ್ದಿದ ತಕ್ಷಣ ಹಾಸಿಗೆ ಬಟ್ಟೆ, ಸೋಫಾ ಬಟ್ಟೆ ಇದನ್ನೆಲ್ಲ ತೊಗೊಂಡೋಗಿ ನೆನೆ ಹಾಕ್ಬಿಟ್ಟು ಬಂದೆ. ನಾನು ಒಬ್ಬ ನಾಷ್ಟ ಮಾಡಿ ಮತ್ತು ಇಲ್ಲಿ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಹೊರಗಡೆ ಕಸ ಗುಡಿಸಿ ಬಾಗ್ಲಿಗೆ ನೀರು ಹಾಕ್ಕೊಳ್ಳೋ ಅಷ್ಟೊತ್ತಿಗೆ ಸುಮಾರು ಒಂದು ಅವರ್ ಎರಡು ಅವರ್ ಮೇಲೆ ಆಗುತ್ತೆ. ಅಷ್ಟೊತ್ತು ನೆಂದರೆ ಆಮೇಲೆ ಬೇಗ ಬೇಗ ಹೋಗಿ ಒಗ್ದಾಕ್ಬೋದು ಅಂತ. ಮತ್ತು ಆರು ಕಾಲಿಗೆಲ್ಲ ಇಲ್ಲಿ ಒಳಗಡೆ ಕೆಲಸ ಎಲ್ಲ ಮುಗೀತು. ಚಪಾತಿ ಮಾಡೋದು ಅಂದರೆ ಸ್ವಲ್ಪ ಲೇಟೇ ಆಗುತ್ತೆ. ಟೊಮೆಟೊ ಗೊಜ್ಜು ಮಾಡಿ ಚಪ ಚಪಾತಿ ಮಾಡೋದು ಅಂದರೆ ಏನು ಮಾಡೋದು, ನಮ್ಮ ಮನೆಯವ್ರು ಇದ್ದಾಗ ಚಪಾತಿ ಮಾಡೋಲ್ಲ ನಾನು, ಏಕೆಂದರೆ ಅವ್ರು ತಿನ್ನೋದಿಲ್ಲ ಅವರು. ಅದಕ್ಕೇ ಅವ್ರು ಇಲ್ಲದೇ ಇರೋ ದಿವಸ, ಅವ್ರು ಇಲ್ಲಾಂದರೆ ನಾಷ್ಟ ತಿನ್ನಲ್ಲ, ನಾನು ಬೇಗ ಹೋಗ್ತೀನಿ ಅನ್ನೋ ದಿವಸ ಅಷ್ಟೇ ನಾನು ಚಪಾತಿ ಮಾಡೋದು. ಚಪಾತಿ ಮಾಡಿದ್ರೆ ಸ್ವಲ್ಪ ಕೆಲಸ ಜಾಸ್ತಿಯೇ ಇರುತ್ತೆ.
ಇಲ್ಲಿ ಒಳಗಡೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಈಗ ಬಟ್ಟೆ ಒಗ್ದಾಕೋದಕ್ಕೆ ಹೋಗಬೇಕು.
ಆಯಿತು, ಅಡುಗೆ ಮನೆಯೆಲ್ಲ ಕ್ಲೀನ್ ಆಯಿತು. ಒಂದೆರಡು ಪಾತ್ರೆ ತೊಳೆದ್ಬಿಟ್ಟು ಹೋಗ್ತೀನಿ ಈಗ. ಒಂದೆರಡು ಪಾತ್ರೆ ತೊಳೆದ್ಬಿಟ್ಟು ಹೋಗ್ತೀನಿ ಈಗ. ಆರು ಐದಾಯಿತು. ಬಾಗಿಲು ಕಸ ಗುಡಿಸಿ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಬಿಟ್ಟು ಎಲ್ಲ ಮಾಡಿ ಬಂದೆ. ಒಳಗಡೆದಷ್ಟೇ ಕೆಲಸ, ಒಳಗಡೆ ನಿಧಾನಕ್ಕೆ ಮಾಡ್ಕೊತೀನಿ. ಫಸ್ಟು ಬಟ್ಟೆ ಒಗ್ದಾಕ್ಬಿಟ್ಟು ಬಂದು ಆಮೇಲೆ ಒಳಗಡೆ ಕೆಲಸ ಮಾಡ್ಕೊತೀನಿ. ಚಪಾತಿ ಮಾಡಿದ್ರೆ ನೋಡಿರಿ ಎಷ್ಟು ಗಲೀಜಾಗುತ್ತೆ ಅಂತ. ಕ್ಲೀನ್ ಮಾಡೋದೇ ಹತ್ತು ನಿಮಿಷ ಆಗೋಗುತ್ತೆ. ಸೋಫಾ ಕವರು ಹಾಕ್ಕೊಂಡಿದ್ದಾಯಿತು. ಇಲ್ಲಿ ದಿವಾನದ್ದು ಅಷ್ಟೇ, ಇದನ್ನು ಚೇಂಜ್ ಮಾಡಿಕೊಂಡೆ ಮಿತ್ತದು. ಮತ್ತು ಮಾನಸೊಂದು ಇದು ಚೇಂಜ್ ಮಾಡಿದೆ. ಮತ್ತು ನಮ್ಮದು ಅಷ್ಟೇ, ಇದನ್ನು ಎಲ್ಲ ಚೇಂಜ್ ಮಾಡಿದ್ದೀನಿ. ಇದನ್ನೆಲ್ಲ ಚೇಂಜ್ ಮಾಡಿ ಹಾಕ್ಕೊಂಡೆ. ಅವಳು ರೆಡಿ ಆಯ್ತಿದ್ದಾಳೆ, ಟೈಮ್ ಆಯಿತು. ನಾನು ಬೇಗ ಏಳುವರೆ ಆಯಿತು ಬಂದೆ. ಎಷ್ಟು ಬಟ್ಟೆ ಇದ್ದು ಅಷ್ಟೆಲ್ಲ ಒಗ್ದು ಬಂದೆ. ಈಗ ತಿರ್ಗಾಲೆ ಒಂದು ಬಕೆಟ್ ಬಟ್ಟೆ ಬಿದ್ದಿದ್ದಾವೆ. ನಮ್ಮನೆ ಬಟ್ಟೆಗೇನು ಕಮ್ಮಿ, ಹೇಗಂತೂ ಬರಾನೇ ಇಲ್ಲ, ದಿನ ಬೀಳ್ತಾ ಇರ್ತವೆ ಬಟ್ಟೆ. ಅಷ್ಟೊಂದು ಗೊತ್ತಾ, ಎರಡು ತಂತಿ ಫುಲ್ಲು ಒಣಗಾಕ್ಬಿಟ್ಟು ಬಂದಿದ್ದೀನಿ. ಒಗ್ದಾಕ್ಬಿಟ್ಟು ಬಂದೆ ಮೂರು ಜನನೂ ಹೋಗಿ, ಮಿತು ನಾನು ಮಾನಸ ಆರು ಕಾಲಿಗೆ ಹೋದೋ. ಚಳಿ ಪಾಪ ಮಕ್ಕಳು ನುಡ್ಗೋರು, ಚಳಿ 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 ಅಂತ. ನೀರು ಮುಟ್ತಿದ್ರೆ ಏನು ಚಳಿ ಅನ್ಸಲ್ಲ, ಅವ್ರಿಗೆ ರೂಢಿ ಇಲ್ವಲ್ಲ ಚಳಿ ಆಗೋದು. ಟೈಮೀಗ ಏಳು ಇಪ್ಪತ್ತೈದು ಆಯಿತು, ಟೈಮ್ ಆಯಿತು. ಈಗ ಮಾನಸನ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತೀನಿ. ಡಬ್ಬಿ ಎಲ್ಲ ಕಟ್ಟಿದ್ದೀನಿ, ಅವ್ರಿಗೆ ಊಟದ ಬಾಕ್ಸ್ ಎಲ್ಲ ಕಟ್ಟಿದ್ದೀನಿ. ನಂದು ಒಳಗಡೆ ಕೆಲಸ ಅಷ್ಟೇ, ಕಸ ಗುಡಿಸಿ ನೆಲ ಒರೆಸಿ ನಾನು ಸ್ನಾನ ಮಾಡಿಕೊಂಡು ದೇವ್ರ ಮನೆ ಕ್ಲೀನ್ ಮಾಡಬೇಕು. ಇವತ್ತು ಬುಧವಾರ ಅಲ್ವಾ, ನಂಗೆ ಬುಧವಾರ ಇಷ್ಟು ಕೆಲಸ ಅಂತ ಇರುತ್ತೆ. ಸ್ವಲ್ಪ ಕಾಫಿ ಬಿಸಿಗಿಟ್ಟಿದ್ದೀನಿ. ನಾನು ಮನಸ್ಸು ಇಬ್ಬರು ಕಾಫಿ ಕುಡಿದ್ಬಿಟ್ಟು ಹೊರಡ್ತೀವಿ. ಅವ್ರಿಗೆ ಊಟನೂ ಅಷ್ಟೇ, ಊಟನೂ ಡಬ್ಬಿ ಎಲ್ಲ ಕಟ್ಟಿದ್ದೀನಿ. ನೋಡಿ ಒಳಗಡೆ ಎಷ್ಟು ಚೆನ್ನಾಗಿ ಬಿಸಿಲು ಬರ್ತಿದೆ, ಬಿಸಿಲು ಹೊಡಿತಿದೆ, ಚೆನ್ನಾಗಿ ಬಿಸಿಲು ಹೊಡಿತಿದೆ ಇವತ್ತು. ನಾನು ಬಟ್ಟೆ ಒಗ್ದಿದ್ದೀನಿ ಇವತ್ತು, ಬಿಸಿಲು ಹೊಡಿತಿದೆ. ತಗೊಂಡೆ ಮನಸ್ಸನ್ನು ಬಸ್ ಹತ್ತಿಸ್ಬಿಟ್ಟು ಅಲ್ಲೇ ಮಾರ್ತಿರ್ತಾರೆ, ಹೂ ಮಾರ್ಕೆಟ್ ಇದೆ ತಗೊಂಬಂದೆ. ಮಿತು, ಬಾಳೆಹಣ್ಣು ಅಂಗಡಿ ತೆಗ್ದಿರ್ಲಿಲ್ಲ, ಅಂಗಡಿ ಬಾಗಿಲು ತೆಗ್ದಿರ್ಲಿಲ್ಲ, ನೀನೇ ತರಬೇಕು ಹೂವು, ಇದು ಬಾಳೆಹಣ್ಣು ತರ್ಬೇಕು ಸಂಜೆ ಬರುವಾಗ, ಕೇಳಿಸ್ತಾ? ಹಾಂ, ಬಾಳೆಹಣ್ಣು ತೊಂಬ ಸಂಜೆ ಬರುವಾಗ, ಕಾಸು ಕೊಡ್ತೀನಿ. ಮಾನಸ ಕಾಫಿನೇ ಕುಡಿದಿಲ್ಲ. ಸೆಂಟ್ರಲ್ ರೋಡಲ್ಲಿ ಗಾಡಿಗಳು ಜಾಸ್ತಿ ಓಡಾಡ್ತಿದ್ದ ಕಾರ್ಗಳು. ಈ ಕಡೆ ನಾವು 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 ಐತಿ ಮನೆ ರೋಡು, ರೋಡಲ್ಲಿ ಜಾಸ್ತಿ ಗಾಡಿಗಳು ಬಸ್ಗಳೇನಿಲ್ಲ.
ಹ್ಞೂ
ಆ ಕಡೆ ಶನಿ ಶುಕ್ರವಾರ ಶನಿವಾರ ಭಾನುವಾರ
ಇದ್ರಲ್ಲ ಭಾನುವಾರ, ಅದಕ್ಕೆ ಎಲ್ಲ ಟೂರಿಗೆ ಹೋಗಿದ್ರು, ಇವಾಗ ಟೂರಿಂದ ಬರ್ತಾವ್ರೆ ವಾಪಸ್.
ಮಾನಸ ಮಿತು ಸ್ನಾನ ಮಾಡಿದ್ರಲ್ಲ, ಮತ್ತು ಆ ಬಟ್ಟೆಗಳೆಲ್ಲ ಎಂತಕ್ಕೆ ತಿರ್ಗಾ ಇಟ್ಕೊಳ್ಳೋದು, ತಿರ್ಗಾ ನಾಳೆಗೆ ಜಾಸ್ತಿ ಆಗಿಬಿಡುತ್ತೆ, ನಾಳೆ ಒಗೆಯೋಕ್ಕಾಗೋದಿಲ್ಲ ಅಂದ್ಬಿಟ್ಟು ಅವರು ಒಗ್ದಾಕ್ಬಿಟ್ಟು ಆಮೇಲೆ ನಾನು ಸ್ನಾನಕ್ಕೆ ಹೊರಟೆ. ನಾನು
ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಈಗ ಸ್ನಾನ ಮುಗಿಸ್ಬಿಟ್ಟು ಬಂದಿದ್ದಾಯಿತು.
ದೇವ್ರ ಮನೆಲ್ಲ ಕ್ಲೀನ್ ಮಾಡ್ಬೇಕು ಇವತ್ತು. ಇದನ್ನೆಲ್ಲ ಎತ್ತಿ ಎಲ್ಲ ಕ್ಲೀನ್ ಮಾಡಿ ತೊಳೆಯೋಷ್ಟೊತ್ತಿಗೆ ಎಷ್ಟೊತ್ತೈತೈತೋ ಗೊತ್ತಿಲ್ಲ. ದೇವ್ರ ಮನೆ ಕ್ಲೀನ್ ಮಾಡಬೇಕು. ಟೈಮ್ ಬಂದೀಗ ಒಂಬತ್ತು ಮುಕ್ಕಾಲಾಗಿದೆ. ಬೇಗ ಬೇಗ ದೇವ್ರ ಮನೆ ಕ್ಲೀನ್ ಮಾಡ್ತೀನಿ. ಯಾವಾಗ ಮುಗಿತೈತೋ ಗೊತ್ತಿಲ್ಲ. ಇದೆಲ್ಲ ತೆಗೆದು ಯಾವಾಗ ತೊಳಿತೀನೋ ಏನೋ. ತೊಳೆದಾಗ ಸಮಾಧಾನ, ತೊಳೆತ ಮುಂಚೆ ಅಯ್ಯೋ ಯಾವಾಗಪ್ಪ ತೊಳೆಯೋದು ಅನ್ನಿಸ್ತೈತೆ. ಸುಮ್ಮನೆ ಅಲ್ಲೇ ಇಲ್ಲೇ ನಿಂತ್ಕೊಂಡು ಟೈಮ್ ವೇಸ್ಟ್ ಮಾಡೋದ್ಕಿಂತ ಬೇಗ ಬೇಗ ತೆಗೆದು ತೊಳೆದು ಬಿಡ್ತೀನಿ.
ಈಗ ನಾಷ್ಟ ಮಾಡ್ತಾ ಕುತ್ಕೊಂಡ್ರೆ ಕೆಲಸ ಆಗೋದಿಲ್ಲ. ಅದಕ್ಕೆ ದೇವ್ರ ಮನೆ ಫಟಾಫಟನ್ ಕ್ಲೀನ್ ಮಾಡಿಬಿಡೋಣ ಅಂತ. ನಾನು ಸ್ವಲ್ಪ ಸೋಂಬೇರಿ ಬೀಳ್ತು ಅಂತಂದರೆ ಕೆಲಸ ಮಾಡೋಕ್ಕಾಗೋದಿಲ್ಲ. ನಾಷ್ಟ ಮಾಡಿದ್ರಂತೂ ಮೊದಲೇ ನಾನು ಕೆಲಸ ಅಂತೂ ಮಾಡೋಲ್ಲ. ನಾಷ್ಟ ಮಾಡಿದ್ರೆ ಸುಮ್ಮನೆ ಕುತ್ಕೊಂಡ್ಬಿಡ್ತೀನಿ. ನಾನು ನಾಷ್ಟ ತಿಂದರೆ ಏನೂ ಕೆಲಸ ಮಾಡೋಕ್ಕಾಗಲ್ಲ, ರೆಸ್ಟ್ ಮಾಡಬೇಕು. ಆ ಥರ ಬೇರೆಯವ್ರಿಗೆ ಹೆಂಗೋ ಏನೋ ಗೊತ್ತಿಲ್ಲ, ನಾನು ಮಾತ್ರ ಈ ಥರ ಹೊಟ್ಟೆಗೆ ಸ್ವಲ್ಪ ಊಟ ಬೀಳ್ತು ಅಂತಂದರೆ ನಾನಂತೂ ಕೆಲಸ ಮಾಡೋಲ್ಲ, ಸುಮ್ಮನೆ ಇದ್ಬಿಡ್ತೀನಿ. ಹಸ್ಕೊಂಡು ಸಂಜೆ ತನಕ ಕೆಲಸ ಮಾಡ್ತಾನೆ ಇದ್ದರೆ, ಉಪವಾಸ ಇದ್ದು ಸಂಜೆ ತನಕ ಕೆಲಸ ಮಾಡ್ತಾನೆ ಇದ್ದರೆ ನನಗೆ ಹೊಟ್ಟೆ ಹಸಿವು ಅನ್ನೋದು ಸಹ ನನಗೆ ಗೊತ್ತಾಗೋದಿಲ್ಲ. ಕೆಲಸ ಮಾಡೋ ಮೂಡಲ್ಲಿರ್ತೀನಲ್ಲ, ಹಸಿವು ನನಗೆ ಬರೋದಿಲ್ಲ. ಹಾಗಾಗಿ ನಾಷ್ಟ ಮಾಡ್ದಿರ ಊಟ ಮಾಡ್ದಿರ ಎಷ್ಟೇ ಕೆಲಸ ಇದ್ದರೂ ಸಹ ಮಾಡ್ತೀನಿ. ಹೊಟ್ಟೆಗೆ ಸ್ವಲ್ಪ ಊಟ ನಾಷ್ಟ ಬಿದ್ರಂತೂ ನಾನಂತೂ ಕೆಲಸ ಮಾಡೋಲ್ಲ. ಮತ್ತು ಸ್ವಲ್ಪ ಮನಸ್ಸನ್ನ ಆ ಕಡೆ ಈ ಕಡೆ ಇಳೆ ಬಿಡೋದು, ಅಯ್ಯೋ ಸುಸ್ತಾಗುತ್ತೆ ಆಮೇಲೆ ಮಾಡೋಣ ಅಂತ ಕೂತ್ಕೊಂಡ್ರೆ ಆ ಕೆಲಸನೂ ಆಗೋದಿಲ್ಲ. ಒಂದೇ ಮನಸ್ಸಲ್ಲಿ ನಾವು ಏನೇ ಕೆಲಸ ಮಾಡಲಿ, ಒಂದೇ ಮನಸ್ಸಲ್ಲಿ ಮಾಡೋಕ್ಕಿಡಿದ್ರೆ ಎಲ್ಲ ಕೆಲಸನೂ ಅಷ್ಟೇ ಆಗುತ್ತೆ. ಸ್ವಲ್ಪ ನಮ್ಮ ಮನಸ್ಸನ್ನ ಆ ಕಡೆ ಈ ಕಡೆ ಹರಿಬಿಟ್ರೆ ಯಾವ ಕೆಲಸನೂ ಆಗೋದಿಲ್ಲ. ಇದೊಂದರಲ್ಲಿ ಅಂತಲ್ಲ, ಯಾವುದೇ ಒಂದು ವಿಚಾರದಲ್ಲಾಗಿರ್ಬೋದು, ನಮ್ಮ ಮನಸ್ಸು ಹರಿಬಿಡೋಕೆ ಹೋಗಬಾರ್ದು. ಮತ್ತು ನಮ್ಮ ಮನಸ್ಸು ನಮ್ಮ ಹಿಡಿತದಲ್ಲಿರಬೇಕು. ಆ ಥರ ನಮ್ಮ ಮನಸ್ಸು ನಮ್ಮ ಮಾತು ಕೇಳಬೇಕು, ಆ ಥರ ಇರಬೇಕೇ ಹೊರ್ತು ಮನ್ಸಿನ ಮಾತು ನಾವು ಕೇಳೋಕೆ ಹೋಗಬಾರ್ದು. ಮನಸ್ಸು ಯಾವ್ಯಾವ ಕಡೆ ಎಳ್ಕೊಂಡೋಗುತ್ತೆ ಆ ಕಡೆ ಎಲ್ಲ ನಾವು ಹೋಗೋಕ್ಕೆ ಹೋಗ್ಬಾರ್ದು. ಯಾವುದೇ ಕೆಲಸ ಆಗಲಿ ನಾವು ಒಂದೇ ಮನಸ್ಸಲ್ಲಿ ಮಾಡ್ತಾ ಹೋದರೆ ಎಲ್ಲ ಕೆಲಸನೂ ಆಗುತ್ತೆ.
ಆಯಿತು, ದೇವ್ರ ಮನೆ ಕ್ಲೀನಿಂಗ್ ಎಲ್ಲ ಆಯಿತು ನೋಡಿ. ಫುಲ್ಲು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿಕೊಂಡು ಫೋಟೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ನಾಳೆ ದೀಪಕ್ಕೆ ತುಪ್ಪ ಬಿಟ್ಕೊಂಡು ದೀಪ ಹಚ್ಚಬೇಕು. ಮತ್ತು ಕೆಳಗಡೆ ತುಪ್ಪ ದೀಪ ಹಚ್ಚೋದಕ್ಕೆ ಅದಕ್ಕೂ ಅಷ್ಟೇ ಅರ್ಶಿನ ಕುಂಕುಮ ಇಟ್ಟು ಎಲ್ಲ ರೆಡಿ ಮಾಡಿದ್ದೀನಿ. ನಾಳೆ ಬೆಳಗ್ಗೆ ಪೂಜೆ ಮಾಡೋದು. ಇವಾಗ ಹೋಗಿ ಗರಿಕೆ ಕಿತ್ತು ಮಡಗ್ತೀನಿ. ಗರಿಕೆ ಕಿತ್ಕೊಂಬಂದು ಇಡ್ತೀನಿ. ನಾಳೆ ಬೆಳಗ್ಗೆ ಪೂಜೆ ಮಾಡೋವಾಗ ಕತ್ಲು ಕೀಳೋಕ್ಕಾಗೋದಿಲ್ಲ. ಅದಕ್ಕೆ ಇವಾಗಲೇ ಗರಿಕೆ ಕಿತ್ಬಿಟ್ಟು ನೀರಲ್ಲಿ ಹಾಕಿ ಮಾಡ್ತೀನಿ. ನೀರಲ್ಲಿ ಹಾಕಿಟ್ರೆ ಬೆಳಗ್ಗೆ ಎತ್ತಿ ದೇವ್ರಿಗೆ ಇಡ್ಬೋದು ಗಣೇಶನಿಗೆ. ಗರಿಕೆ ಇಟ್ಟೆ ಪೂಜೆ ಮಾಡೋದು ನಾನು. ಆಯಿತು. ಈಗ ಟೈಮ್ ಎಷ್ಟು ಗೊತ್ತಾ? ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆ ಆಯ್ತಾ ಗೊತ್ತು ಇವಾಗ. ಇಷ್ಟೊತ್ತಾಯಿತು ನನ್ನ ಕೆಲಸ. ಗರಿಕೆ ಕಿತ್ಕೊಂಬಂದೆ. ಗರಿಕೆ ಕಿತ್ಕೊಂಡು ಎರಡು ಮಾಡ್ಕೊತೀನಿ. ಎರಡು ಗಣೇಶ ಇದೆಯಲ್ಲ, ಕೆಳಗಡೆ ಒಂದು ವಿಗ್ರಹ ಇದೆ ಚಿಕ್ಕದು, ಅದಕ್ಕೊಂದಕ್ಕೆ ಮತ್ತು ಮೇಲ್ಗಡೆ ಒಂದಕ್ಕೆ ಎರಡು ರೆಡಿ ಮಾಡಿ ಇಟ್ಕೊತೀನಿ. ಇದನ್ನು ರೆಡಿ ಮಾಡಿ ಬೇ ಒಂದು ನೀರೊಳಗಡೆ, ಬೆಂಗೆ ನೀರೊಳಗಡೆ ಹಾಕಿಡ್ತೀನಿ. ಬೆಳಗ್ಗೆಗೆ ಬೇಗ ಪೂಜೆ ಮಾಡುವಾಗ ಎತ್ಕೊಂಡು ಪೂಜೆ ಮಾಡಿ. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು. ನಾಷ್ಟ ಮಾಡ್ತಾಯಿದ್ದೀನಿ, ಚಪಾತಿ ಟೊಮೆಟೊ ಗೊಜ್ಜು. ಇಷ್ಟೊತ್ತಾಯಿತು ಟೈಮ್ ಬಂದೀಗ ಹನ್ನೆರಡು ಗಂಟೆ ಆಗಿದೆ. ನಾನೀಗ ಹನ್ನೆರಡು ಗಂಟೆಗೆ ನಾಷ್ಟ ಮಾಡ್ತಾಯಿದ್ದೀನಿ. ನಾಷ್ಟ ತಿಂದ್ಬಿಟ್ರೆ ಕೆಲಸ ಮಾಡೋಕ್ಕಾಗೋದಿಲ್ಲ, ಅದಕ್ಕೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ನಾಷ್ಟ ಮಾಡ್ತೀನಿ.
ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಬಟನ್ ಒತ್ತಿ. Thank you for watching.